ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬ್ಲಾಗ್ ಏನಪ್ಪ ಅಂದರೆ ಹಠ ಸಾಧನೆ. ಹೌದು, ಜೀವನದಲ್ಲಿ ಹಠನೂ ಮುಖ್ಯ, ಸಾಧನೆಯೂ ಮುಖ್ಯ. ಹಠ ಇದ್ದರೆ ಮಾತ್ರ ನಾವು ಸಾಧನೆ ಮಾಡೋಕ್ಕಾಗೋದು. ಇಲ್ಲ ಅಂತಂದರೆ ಲೈಫಲ್ಲಿ ನಾವು ಯಾವುದೇ ಥರ ಸಾಧನೆಯೂ ಮಾಡೋಕ್ಕಾಗಲ್ಲ ಜೀವನದಲ್ಲಿ. ಯಾಕಂದರೆ ಗೆಲ್ಲಬೇಕು, ನಾವು ಗೆದ್ದಾಗಲೇ ನಮ್ಮ ಜೀವನ ಏನಂತ ಗೊತ್ತಾ? ಅದಕ್ಕೆ ಮೇನ್ ಬೇಕಾಗಿರೋದು ಹಠ. ನಾವು ಗೆಲ್ತೀವಿ, ಇವ್ರ ಮುಂದೆ ನಾವು ಇನ್ನೂ ಬದುಕ್ತೀವಿ ಅನ್ನೋ ಛಲ, ಮೈಂಡ್ ಸೆಟ್ಟು ಕುತ್ಕೊಂಡ್ಬಿಟ್ರೆ ನಮ್ಮಲ್ಲಿ ಯಾರೂ ನಮ್ಮನ್ನು ಹಿಡಿದು ನಿಲ್ಸೋಕ್ಕಾಗಲ್ಲ. ಯಾಕಂದರೆ ನಾವು ಹಠಕ್ಕೆ ಬದುಕ್ತಾ ಇದ್ದೀವಿ ಅಂತ ಅಂದಾಗ ದೇವ್ರು ನಮ್ಮ ಜೊತೆ ಇರ್ತಾರೆ. ನಿಯತ್ತಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಖಂಡಿತ ದೇವ್ರು ನಮ್ಮ ಜೊತೆ ಇರ್ತಾನೆ. ಅದೇ ನೀನು ಒಬ್ರಿಗೆ ಹೊಟ್ಟೆ ಕಿಚ್ಚು ಅಸೂಯೆ ಮಾಡ್ಕೊಂಡು ನೀನು ಬದುಕ್ತೀನಿ ಅಂದರೆ ದೇವ್ರ ಆಣೆಗೆ ಹೇಳ್ತೀನಿ, ಯಾವ ದೇವರು ನಮ್ಮನ್ನು ಕೈ ಹಿಡಿದು ಮುಂದೆ ನಡೆಸಲ್ಲ. ಮತ್ತು ಹಾಗೆ ಯಾರೇ ಆದರೂ ಅಷ್ಟೇ, ಜೀವನದಲ್ಲಿ ಏನಂದರೆ ನನ್ನ ಕೈಲಿ ಆಗಲ್ಲ ಅನ್ನೋದನ್ನ ನಾನು ಮಾಡ್ತೀನಿ ಅನ್ನೋ ಸಾಧನೆಯಲ್ಲಿ ನೀವು ನಿಂತ್ಕೊಳ್ಳಿ. ಹಠ ಮೈಂಡ್ ಸೆಟ್ಟನ್ನೇ ಮೇನ್ ಬೇಕು ಹಠ ಹಠ ಹಠ. ಇದನ್ನು ನಾವು ಯಾವತ್ತು ಇಟ್ಕೊತೀವ ಮೈಂಡ್ ಸೆಟ್ಟಲ್ಲಿ. ಈಗ ಹೇಳ್ತಾರೆ, ಈಗ ನಾವು ಏನಾದ್ರು ತೊಗೋಬೇಕು ಅಂತೀವ, ಒಬ್ರ ಹತ್ರ ಹೇಳ್ತೀವ, ಅವಾಗ ಅವ್ರೇನು ಹೊಟ್ಟೆ ಕಿಚ್ಚಿಗೆ ಏನು ಹೇಳ್ತಾರೆ, ಅದೇನಕ್ಕೆ ಇದೇನಕ್ಕೆ ಇದೇನಕ್ಕೆ ತೊಗೋತೀರಾ ಅದೇನಕ್ಕೆ ತೊಗೋತೀರಾ ಅಂತಾರೆ. ಅದನ್ನು ಬಿಟ್ಬಿಡಿ. ನೀವು ನಿಮಗೇನು ಅನಿಸ್ತದೆ ಅದನ್ನು ನೀವು ಮಾಡಿ, ಖಂಡಿತ ಪ್ರತಿಫಲ ಅನ್ನೋ ಸಿಗುತ್ತೆ. ಇನ್ನೊಬ್ಬರನ್ನ ಕೇಳಿ ಹೇಳಿ ವ್ಯವಹಾರ ನೀವು ಮಾಡೋಕ್ಕೆ ಹೋಗ್ಬೇಡಿ. ಅದು ಯಾವತ್ತಿದ್ರೂ ಅವ್ರು ಹೊಟ್ಟೆ ಕಿಚ್ಚು ಪಟ್ಕೊಂಡೇ ಇರ್ತಾರೆ ಹೊರತು ನಮ್ಮನ್ನ ಒಂದು ಸಕ್ಸಸ್ಸಿಗೆ ಮೂಮೆಂಟಿಗೆ ಅವ್ರು ಬರಲ್ಲ. ನಾಂದಷ್ಟೇ, ನಾನು ಯಾರನ್ನು ಯಾವುದೇ ಥರ ಏನೂ ಕೇಳೋಕೆ ಹೋಗಲ್ಲ. ನನಗೆ ಮನಸ್ಸಿಗೆ ಏನು ಅನ್ನಿಸ್ತದೆ ನಾನು ಅದು ಮಾಡ್ತೀನಿ. ಮತ್ತು ನನ್ನಲ್ಲಿ ಏನು ಗೊತ್ತಾ, ಅವಮಾನ ಮಾಡಿದವ್ರ ಮುಂದೆ ನಾನು ಛಲವಾಗಿ ಬದುಕಬೇಕು, ಇಷ್ಟೇ ನನ್ನ ಮೈಂಡ್ಸೆಟ್ಟಲ್ಲಿರೋದೇ ಹೊರತು. ಯಾಕಂದರೆ ತುಂಬಾ ಅವಮಾನ ಮಾಡಿದ್ದಾರೆ. ಒಂದೊಂದು ಅವಮಾನ ಮಾಡಿರೋದಕ್ಕೂ ಅದಕ್ಕೆ ಪ್ರತಿಫಲ ಅಂತ ನಾನು ಅವ್ರಿಗೆ ಕೊಡ್ತಾನೇ ಇದ್ದೀನಿ. ಅವ್ರು ಇನ್ನೂ ಹೊಟ್ಟೆ ಕಿಚ್ಚು ಪಟ್ಕೊಂಡೇ ಇದ್ದಾರೆ, ಪಟ್ಕೊಳ್ಳಿ, ಅದಕ್ಕೆ ನನಗೇನಿಲ್ಲ. ಯಾಕಂದರೆ ಅವಮಾನ ಅನ್ನೋದು ಸನ್ಮಾನಕ್ಕೆ ಸಮಾನ. ಅವ್ರು ನಮ್ಗೆ ಸನ್ಮಾನ ಮಾಡೋಂಗಿರ್ಬೇಕೇ ಹೊರತು ಆ ಥರ ಜೀವನದಲ್ಲಿ ಹಠ ಛಲಕ್ಕೆ ನಾವು ಬದುಕಬೇಕು. ಹಠ ಛಲ ಅನ್ನೋದು ಏನಿದೆ ಅಂದರೆ, ನಮ್ಮನ್ನು ಯಾರು ಅವಮಾನ ಮಾಡಿರ್ತಾರೋ ಕರೆದು ನಮ್ಮನ್ನು ಅವರು ಸನ್ಮಾನ ಮಾಡಬೇಕು, ಆ ಥರ ಇರಬೇಕು ನಮ್ಮ ಜೀವನದಲ್ಲಿ. ಮತ್ತು ನಮ್ಮ ಜೀವನ ನಮ್ಮ ಕೈಲಿರುತ್ತೆ. ಅದನ್ನು ನಾವು ಯಾವ ಥರ ತೊಗೋಬೇಕು ಅಂದರೆ ಒಂದೊಂದು ಮೆಟ್ಲು ಹತ್ತಂತ ಅಂತಂತ ತೊಗೋತಾ ಇರಬೇಕು ಅಲ್ವಾ? ಅದು ನಮ್ಮ ಜೀವನ ಅಂತ ಅನ್ಸೋದು. ನಾವು ಯಾವಾಗಲೂ ಅಯ್ಯೋ ಬಿಡು ಅಯ್ಯೋ ಬಿಡು, ಈ ಬಿಡು ಬಿಡು ಅನ್ನೋ ಪದನ ಬಿಡಬೇಕು, ಬೇಕು ಬೇಕು ಅನ್ನೋದನ್ನ ನಾವು ಅಡಗುಳ್ಸ್ಕೋಬೇಕು. ಈಗ ಒಂದು ಮನೆ ಅಂದಮೇಲೆ ಎಲ್ಲ ಇದ್ರೇ ಅದೊಂದು ಸಂಸಾರ ಅಂತ ಅನ್ಸೋದು. ಏನೂ ಇಲ್ಲ ಅಂತಂದರೆ ಈಗ ಜನ ಹೇಗಂದರೆ ಮನೇಲಿ ಸಾಮಾನು, ಮನೆ ತುಂಬ ಸಾಮಾನು ಇದ್ರೂ ಹಾಡ್ಕೋತಾರೆ, ಮನೇಲಿ ಏನೂ ಇಲ್ಲ ಅಂದ್ರೂ ಹಾಡ್ಕೋತಾರೆ. ಹೊಟ್ಟೆ ಕಿಚ್ಚು ಪಡೋರು ಹೊಟ್ಟೆ ಕಿಚ್ಚು ಪಟ್ಕೊಂಡು ಹೋಗ್ತಾರೆ. ಈಗ ನಾವು ಏನಾರು ಒಂದು ಸ್ಪೆಷಲಾಗಿ ಏನಾರು ತೊಗೊಂಡು ಬಂದ್ವಿ ಅಂದರೆ ಅವ್ರಿಗೆ ಹೊಟ್ಟೆ ಕಿಚ್ಚಿಂದ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇಲ್ಲ ಒಂದು ಏನಾರು ಒಂದು ಹೆಜ್ಜೆ ಮೇಲೆ ಬಂದ್ವಿ ಅಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇದು ಜನದ ಒಂದು ಮೆಂಟಾಲಿಟಿ. ಅವ್ರ ವಿಷಯನ ನಾವು ತೆಗೆದಾಕ್ಬಿಡ್ಬೇಕು. ನಮ್ಮಲ್ಲಿ ಏನಿರಬೇಕು ಅಂದರೆ ನಾವು ಸಾಧನೆ ಮಾಡಬೇಕು, ಹಠ ಛಲಕ್ಕೆ ಬದುಕಬೇಕು, ಅವರಿಂದ ನಾವು ಇನ್ನೂ ಎರಡರಷ್ಟು ಬೆಳೀತಾ ಹೋಗ್ತಾ ಇರಬೇಕು ಅನ್ನೋದು ಇರಬೇಕೇ ಹೊರತು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಡಬೇಕು. ನಿಮ್ಗೆ ಏನು ಇಷ್ಟ ಅದನ್ನು ಮಾತ್ರ ನೀವು ಬದುಕಬೇಕು. ನಮ್ಗೇನು ಇಷ್ಟ, ನಮ್ಗೆ ಯಾವುದ್ರಲ್ಲಿ ಖುಷಿ ಕೊಡುತ್ತೆ ನಾವು ಅದರಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದು ಜೀವನದಲ್ಲಿ ನಾವು ಫಸ್ಟ್ ಅಡುಗಳು ಮಾಡ್ಕೋಬೇಕಾಗಿರೋದು. ಯಾಕಂದರೆ ನಾನು ಅದರಲ್ಲಿ ತುಂಬಾ ಅನುಭವಿಸಿರೋದು ಒಂದು ಕಾರಣ ಕೇಳ್ತೀನಿ. ಯಾಕಂದರೆ ಜೀವನದಲ್ಲಿ ನನ್ನ ತುಣಿದವರೇ ಜಾಸ್ತಿ ಜನ. ಯಾಕಂದ್ರೆ ತುಂಬ ತುಣಿದ್ರು ನನ್ನನ್ನು, ಎಷ್ಟು ತುಣಿದ್ರು ಅಂದರೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡಿದ್ದಾರೆ. ಆ ಅವಮಾನಕ್ಕೆ ಪ್ರತಿಫಲ ದೇವ್ರು ನೋಡ್ಕೊತಾನೆ ಅಂತಲೇ ಬಿಟ್ಟೆ ಹೊರತು ನಾನು ಯಾರಿಗೂ ಕೆಟ್ಟದ್ದು ಬಂತು ಮನಸ್ಸಲ್ಲಿ ನಾನು ಬಯಸಲಿಲ್ಲ. ಯಾಕಂದರೆ ರಾಯರ ಮುಂದೆ ನಿಂತು ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಕೆಟ್ಟದ್ದು ಬಯಸಲಿಲ್ಲ. ಭಗವಂತ ನೀನು ಇದೀಯಾ ಅಷ್ಟೇ. ಯಾಕಂದರೆ ನಾನು ಇತ್ತೀಚೆಗೆ ನನ್ನ 2 ವರ್ಷದಿಂದ ರಾಯರನ್ನ ನಂಬ್ತಾ ಇರೋದು ನಾನು. 2 ವರ್ಷವೂ ಆಗಿಲ್ಲ, 1 ವರ್ಷದಿಂದ. ಅದಕ್ಕೆ ಮುಂಚೆ ನಾನು ನಂಬ್ತಾ ಇದ್ದಿದ್ದು ನನ್ನ ಮನೆ ದೇವ್ರು ನಂಜುಂಡೇಶ್ವರ. ನಾನು ಹೇಳ್ತಿದ್ದೆ, ದೇವರೇ ಎಲ್ಲ ನೀನೇ ನೋಡ್ಕೊ ಅಷ್ಟೇ. ಒಳ್ಳೇದು ಬಯಸ್ತಾರ ಅವ್ರಿಗೆ ಒಳ್ಳೇದಾಗಲಿ, ಕೇಡು ಬಯಸ್ತಾರ ಅದು ನಿನಗೆ ಸೇರಿದ್ದೆ ಹೊರ್ತು ಅಂತ ಹೇಳ್ತಿದ್ದೆ ಹೊರ್ತು ಯಾವತ್ತೂ ಅದು ತಗೊಳ್ತಿದ್ದಿಲ್ಲ. ನಾನು ಅದು ನನ್ನ ಮೈಂಡ್ ಸೆಟ್ಟಲ್ಲಿ ಇತ್ತಿದ್ದೆ, ನನ್ನನ್ನು ಇಷ್ಟು ಚೆನ್ನಾಗಿ ತುಣಿತಾ ಇದ್ದಾರಲ್ಲ ಅವ್ರ ಮುಂದೆ ನಾನು ಮೇಲಿರಬೇಕು ಅನ್ನೋ ಹಠ ಒಂದೇ ನಾನು ತಗೊಂಡಿದ್ದು. ನಮ್ಮ ಮನೇಲಿ ನೀವು ಹೇಳ್ತೀರಾ, ನಂಗೆ ಸ್ಟಾರ್ಟಿಂಗ್ ಚಿಕ್ಕದಾಗಿ ನಾವು ಮೈಸೂರಿಗೆ ಬಂದಾಗ ಚಿಕ್ಕದಾಗಿ ಒಂದು ಮನೆ ಮಾಡಿದ್ದು ನಾನು. ಅವಾಗ ಬಂದು ನಾನು 5,000 ರೂಪಾಯಿ ಬಾಡಿಗೆ ಕಟ್ತಾಯಿದ್ದೆ. ಛಲಕ್ಕೆ ಬದುಕಕ್ಕೆ ಸ್ಟಾರ್ಟ್ ಆದೆ ನಾನು. ಹಠನ ತೊಗೊಂಡೆ, ಮನೆ ಬೊಗ್ಗೆಗೆ ಹಾಕ್ಕೊಂಡೆ, ಮನೆಗೆ ಏನು ಬೇಕು ಪ್ರತಿಯೊಂದು ಜೋಡಿಸ್ಕೊಂಡು ಹೋದೆ ನಾನು. ಸ್ವಲ್ಪ ಬ್ಯಾಂಕ್ ಬ್ಯಾಲೆನ್ಸ್ ಆಗಲಿ, ಮತ್ತು ಸ್ವಲ್ಪ ಗೋಲ್ಡ್ ಆಗಲಿ ಎಲ್ಲನೂ ನಾನು ಮಾಡ್ಕೊಂಡಿದ್ದೆ ಛಲವಾಗಿ ಹೊರ್ತು. ಯಾಕಂದರೆ ನಮ್ಮನ್ನು ಅಲ್ಲಿ ಅಷ್ಟು ಅವಮಾನ ಮಾಡಿರ್ತಾರಲ್ಲ, ಹೆಜ್ಜೆ ಹೆಜ್ಜೆಗೆ ಅವಮಾನ ಮಾಡಿರ್ತಾರಲ್ಲ, ಅವ್ರ ಹಠದಲ್ಲಿ ನಾವು ಬದುಕಬೇಕು ಅನ್ನೋದನ್ನ ಮೈಂಡ್ ಸೆಟ್ಟಲ್ಲಿ ಇವತ್ತಿಗೂ ಅಷ್ಟೇ ಹಠ ಹಠ ಅನ್ನೋದೇ ನಮ್ಮಲ್ಲಿ ಎಲ್ಲನೇ ಇಷ್ಟು ಹಠ ಒಳ್ಳೇದಲ್ಲ ಅಂತ. ಆದರೆ ನನಗೆ ಹಠನೇ ನನ್ನ ಜೀವನದಲ್ಲಿ ಒಂದೊಂದು ಮೆಟ್ಲನಿಗೆ ಸಾಧನೆ ನನ್ನ ಹಠ. ನಾನು ಯಾವುದೇ ವಿಷಯಗಳಲ್ಲೂ ಹೋಗಲ್ಲ, ಒಂದ್ಸಲ ಹಠ ಅಂತ ಮನಸ್ಸಿಗೆ ತಗೊಂಡ್ರೆ ಖಂಡಿತ ಬಿಡಲ್ಲ. ಅದನ್ನು ಒಂದು ಮೆಟ್ಲು ಏರೋವರೆಗೂ ಎಷ್ಟೇ ಅವಮಾನ ಆಗಲಿ, ಅವಮಾನ ಆದ್ರೂ ಆ ಜಾಗದಲ್ಲಿ ಹೋಗ್ತಾ ಇರ್ತೀನಿ, ತುಂಬಾ ಕಷ್ಟ ಬೀಳ್ತೀನಿ. ಒಂದಿನ ಒಂದಲ್ಲ ಸನ್ಮಾನ ತಗೊಂಡೇ ತಗೋತೀನಿ ಅನ್ನೋದು ಮೈಂಡ್ ಸೆಟ್ಟಲ್ಲಿ ನಂಗೆ ಕೂತ್ಬಿಟ್ಟಿದೆ. ಆದರೆ ನಮ್ಮ ಹಿಂದೆ ಖಂಡಿತ ದೇವರಿದ್ದಾರೆ. ದೇವ್ರು ಇರೋದಕ್ಕೆ ಇವತ್ತು ಎಲ್ಲ ವಿಷಯದ ಹೆಜ್ಜೆ ವಿಷಯದಲ್ಲೂ ನನಗೆ, ಯಾಕಂದರೆ ನಾನು ಗೂಡಿಸ್ಕೊಂಡಿರೋದೇ ಹಠ ಅನ್ನೋದು ಅಷ್ಟೇ, ಛಲ ಅಷ್ಟೇ, ಇನ್ನೇನು ನಾನು ಗೂಡಿಸ್ಕೊಂಡಿಲ್ಲ ಜೀವನದಲ್ಲಿ. ಅದೊಂದೇ ಮೇನ್ ಇಂಪಾರ್ಟೆಂಟು. ನಮ್ಮನ್ನು ನೀವು ಹಠಕ್ಕೆ ಬದುಕಿ ಖಂಡಿತ ನಿಮ್ಮ ಜೀವನ ಒಂದು ಎಲ್ಲೋ ಒಂದು ಕಡೆ ಸಕ್ಸಸ್ ಅನ್ನೋದು ಖಂಡಿತ ಕಾಣಿಸ್ತಿದೆ ಫ್ರೆಂಡ್ಸ್. ಹಾಗೆ ನಾನು ಇನ್ನೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬನ್ನಿ, ಏನಪ್ಪ ಅದು ಅಂತ ಅನ್ಕೋತೀರಾ? ನಾನು ರಾಯರ್ ಫೋಟೋ ತೊಗೊಂಡು ಬಂದು 4 ತಿಂಗಳಾಗಿತ್ತು. ಇಲ್ಲಿ ಹಾಲಲ್ಲೇ ಇಟ್ಟಿದ್ದೆ, ಅದು ನಿಮಗೂ ಗೊತ್ತಿರೋ ವಿಷಯನೇ. ಮತ್ತು ಇಲ್ಲಿ ಒಂದು ಟಿಪ ಇಟ್ಟಿದ್ದೆ, TV ಸ್ಟ್ಯಾಂಡನ್ನ ತಂದ್ಬಿಟ್ಟು ಇಲ್ಲಿ ಫಿಟ್ ಮಾಡಿದ್ದೆ. ಅದು ಯಾಕೋ ನನಗೆ ಕಂಫರ್ಟಬಲ್ ಅನಿಸ್ತಿಲ್ಲ, ನಾವಿಲ್ಲೇ ಓಡಾಡ್ತಾ ಇರ್ತಿದ್ವಿ, ಕಂಫರ್ಟಬಲ್ ಇಲ್ಲಿ ದೇವ್ರಿಗೆ ದೀಪ ಹಚ್ಚೋದೆಲ್ಲ ಬೇಡ ಅಂತಂದ್ಬಿಟ್ಟು. ಮತ್ತು ನಮಗೂ ಮನೆಯಿಂದ ಹೊರಗಡೆ ಎಲ್ಲ ಹೋಗ್ತೀವಿ, ದೇವ್ರಿಗೆ ದೀಪ ಹಚ್ಚೋಗಿರ್ತೀವಿ, ಗಾಳಿ ಸುಮ್ಮನೆ ಸಮಸ್ಯೆಗಳಾಗ್ತವೆ. ಯಾಕಂದರೆ ಒಂದ್ಸರಿ ಸಮಸ್ಯೆಗಳನ್ನ ಎದುರಿಸಿದ್ದೀನಿ ನಾನು. ಮನೆಯಲ್ಲಿ ಬೆಂಕಿ ಹತ್ಕೊಂಡು ನಾವು ಉಳಿದಿದ್ದೇ ಹೆಚ್ಚು.
ಮಧ್ಯರಾತ್ರಿ ನಾನು ಎದ್ದು ನೋಡಲಿಲ್ಲ ಅಂದರೆ ನಾನು ನನ್ನ ಮಗಳು ಯಾವತ್ತೋ ವೈಕುಂಠಕ್ಕೆ ಹೋಗ್ಬಿಡ್ತಿದ್ವಿ. ಅದೇನೋ ನಾನು ಅವತ್ತು ತುಳಸಿ ಪೂಜೆ ಮಾಡಿದ ದಿನ ಇನ್ನು ಇದ್ದಕ್ಕಿದ್ದಂಗೆ ದೇವ್ರ ಮನೆ ಬೆಂಕಿ 4-5 ದೀಪಗಳನ್ನ ಹಚ್ಚಿದೆ. ಇದ್ದಕ್ಕಿದ್ದಂಗೆ ಬೆಂಕಿ ಹತ್ಕೊಂಡ್ಬಿಟ್ಟು ಎಚ್ಚರ, ಸದ್ಯ ನನಗೆ ಎಚ್ಚರ ಆಗಿದ್ದಕ್ಕೆ ಬಚಾವು, ಇಲ್ಲ ಅಂದರೆ ಅವತ್ತೇ ನಾನು ನನ್ನ ಮಗಳು ಇದಾಗ್ಬಿಡ್ತಿದ್ವಿ. ದೇವ್ರಿದ್ದಾನೆ ಅನ್ನೋದಕ್ಕೆ ಅದೇ ಸಾಕ್ಷಿ ಫ್ರೆಂಡ್ಸ್. ಹಾಗೆ ಅದಕ್ಕೆ ನಾನೇನು ಮಾಡಿದೆ, ಅದನ್ನು ತೆಗೆದು ಟಿವಿ ಅಷ್ಟನ್ನು ಇಟ್ಕೊಂಡು ಇದೊಂದು ತಗೋಬೇಕಂತ ತುಂಬ ದಿನದಿಂದ ಆಸೆಗಳು, ಅದು ಆಸೆ ನೆರವೇರಿತು ನನಗೆ. ಖುಷಿ ಆಯಿತು ಇದೊಂದು ತೊಗೊಂಡಿದ್ದು. ನಿನ್ನೆ ಇಲ್ಲೇ ಮನೆ ಹತ್ರನೇ ಮಾರ್ಕೊಂಡು ಹೋಗ್ತಾಯಿದ್ರು, ತೊಗೊಂಡೆ. 2,500 ಹೇಳಿದರು, ಆದರೆ ನಾನು ಬಂದು 1800 ರೂಪಾಯಿ ಕೊಟ್ಟೆ. ತುಂಬ ಚೆನ್ನಾಗಿದೆ ಮಾತ್ರ. ನಮ್ಮಲ್ಲೆಲ್ಲ ಥರ ಇದೇ ಥರ ಒಂದು ಮೆಟೀರಿಯಲಲ್ಲೇ ತೊಗೊಂಡಿರೋದು ನಾನು ತೊಗೊಂಡೆ. ಮತ್ತು ಹಾಗೆ ಇಲ್ಲಿ ಕೃಷ್ಣನ ವಿಗ್ರಹ ಇಲ್ಲಿ ಇಟ್ಕೊಂಡು ಇನ್ನೊಂದು ಇದು ಇಟ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಫ್ಲವರ್ದು ಇದಿಟ್ಟಿದ್ದೀನಿ. ಮತ್ತು ಹಾಗೆ ಇದು ನನ್ನ ಮಗಳಿಗೆ, ನನ್ನ ಮಗಳು ರಾಯರದು ವಿಗ್ರಹ ಬರ್ತಡೇಗೆ ಗಿಫ್ಟ್ ಕೊಟ್ಟಿದ್ದು ನನಗೆ. ಅವಳು ನನ್ನ ಬರ್ತಡೇಗೆ ಏನಾದರೂ ಗಿಫ್ಟ್ ಕೊಡಿಸ್ತಾನೆ ಇರ್ತಾಳೆ. ಬರ್ತಡೇಗೆ ಆಗಲಿ ಮದರ್ಸ್ ಡೇಗಾಗಲಿ ಮಿಸ್ ಆಗಲ್ಲ, ದುಡ್ಡು ಕೂಡ ಹಾಕಿ ಮಾಡ್ಕೊಡ್ತಾ ಕೊಡ್ತಾಳೆ. ಫ್ರೆಂಡ್ಸ್, ಇದು ರಾಯರದು ವಿಗ್ರಹ ವರ್ಷ ಕೊಡಿಸಿದ್ದು ಬರ್ತಡೇಗೆ. ಈಗ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂದರೆ ಒಂಥರ ಲುಕ್ ಇದೆ. ದೇವ್ರ ಫೋಟೋಕ್ಕಿಂತಲೇ ಇಲ್ಲೊಂಥರ ಲುಕ್ ಕಾಣಿಸ್ತೈತೆ ಹಾಲಲ್ಲಿ. ಹಾಗೆ ನಾನು ಮನೇಲಿ ಏನಾರು ಸುಮ್ಮನೆ ಏನಾದ್ರು ತೊಗೊಂಡು ಮನೆ ಜೋಡಿಸ್ತಾನೆ ಇರ್ತೀನಿ. ಅದೊಂದು ಬುದ್ಧಿ ನನಗೆ. ಮನೆ ಯಾವಾಗಲೂ ಡೆಕೋರೇಷನ್ ಆಗಿರಬೇಕು, ಅದು ಚೆನ್ನಾಗಿರುತ್ತೆ ಮನೆ ಕಾಣೋಕ್ಕೆ ಯಾವಾಗ್ಲೂ. ಮತ್ತು ಹಾಗೆ ಬಂದು ಇನ್ನೊಂದು ತೊಗೊಂಡು ಬಂದೆ, ಸ್ನೇಕ್ ಪ್ಯಾಂಟ್ ಅಂತ ಇದೊಂದು ತೊಗೊಂಡು ಬಂದೆ. ಇದು ನನಗೆ ತುಂಬಾ ಇಷ್ಟ ಆಯಿತು. ಅದು ತುಂಬ ದಿನದಿಂದ ನಾನಿದು ತರಬೇಕು ಅಂದ್ಕೊಂಡಿದ್ದೆ, ತುಂಬ ಅಂದರೆ ತುಂಬ ಟೈಮಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಆದರೆ ಅದು ನಿನ್ನೆ ಕೈಗೂಡಿ ಬಂತು. ಇದು ಬಂದು 350 ಆಯಿತು ಇದು. ಇದೊಂದಕ್ಕೇ ನೋಡಿ ಹಳ್ಳಿ ಸೈಡಲ್ಲೆಲ್ಲ ಇದು ಫ್ರೀಯಾಗಿ ಸಿಗುತ್ತೆ. ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಒಂದು ಲೋಳೆ ಸರ ಅದು ಎಲ್ಲ ಇದಾಗ್ಬಿಟ್ಟಿತ್ತು. ಎಂತಪ್ಪ ಅದು, ಎಲ್ಲ ತುಂಬ ದೊಡ್ಡದಾಗಿ ಬಂದಿತ್ತು ಲೋಕ್ ಸರ, ಅದು ಎಲ್ಲ ಹೋಗಿತ್ತು. ಪುನಃ ಅದೊಂದು ತೊಗೊಂಬಂದೆ. ಇದನ್ನು ಇಲ್ಲಿ ಇಟ್ಟಿದ್ದೀನಿ ಹಾಲಲ್ಲಿ. ಇದು ರಾಯರ್ದು ನೋಡಿ ಇಲ್ಲಿ ಹೀಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನಂಗಂತೂ ಖುಷಿ ಆಗ್ತಿದೆ ಫ್ರೆಂಡ್ಸ್, ನೆನ್ನೆಯಿಂದ ತುಂಬಾ ಖುಷಿ ಆಯಿತು. ಈ ಥರ ಸಣ್ಣ ಸಣ್ಣ ಫಿಟ್ಟಿದೆಲ್ಲ ನಾನು ತುಂಬಾ ಖುಷಿ ಪಡ್ತೀನಿ ಫ್ರೆಂಡ್ಸ್. ಹಾಗೆ ಹಠ ಛಲ ಅನ್ನೋಕೆ ಹೋಗ್ಬಿಟ್ಟು ಸಾಲ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ಸಾಲ ಅನ್ನೋದು ನಮ್ಮನ್ನು ನಾವು ಹಾಳು ಮಾಡುತ್ತೆ. ನಮ್ಮನ್ನು ಹಠ ಹೋಗಿ ಚಟ್ಟ ಆಗೋಗ್ತೀವಿ ನಾವು ಅಷ್ಟೇ. ಆಮೇಲೆ ಸಾಲ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಜೀವನದಲ್ಲಿ ಏನೇ ಬಂದ್ರೂ ಎದುರಿಸ್ತೀನಿ ಅಂದ್ಕೊಂಡು ನಿಂತ್ಕೊಳ್ಳಿ. ಆಮೇಲೆ ಕಳ್ತನ, ಸಾಲ, ಆಮೇಲೆ ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು, ಅಸೂಯೆ, ಇದನ್ನೆಲ್ಲ ಬಿಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ. ಯಾಕಂದರೆ ನಾವು ಹೊಟ್ಟೆ ಕಿಚ್ಚು ಎಷ್ಟು ಪಡ್ತೀವೋ ಅಷ್ಟು ನಮ್ಮನ್ನು ಹಾಳು ಮಾಡುತ್ತೆ. ಹೊಟ್ಟೆ ಕಿಚ್ಚು ಅನ್ನೋದನ್ನ ಬಿಡಿ ಫಸ್ಟ್. ಅವ್ರು ಬದುಕ್ತಾ ಇದ್ದಾರಾ, ನಾವು ದೇವ್ರು ಇವತ್ತಿಲ್ಲ ನಾಳೆ ಕೊಡ್ತಾರೆ. ನಾನು ಮೈಂಡ್ ಸೆಟ್ಟಲ್ಲಿ ನಾನು ಅದೇ ಇಟ್ಕೊಂಡಿದ್ದು. ಇವತ್ತು ಅವನು ಚೈನ್ ತೊಗೊಂಡಿದ್ದಾನ, ತಗೊಳ್ಳಿ, ನಾಳೆ ಯಾವತ್ತೋ ನಮ್ಗೆ ದೇವ್ರು ಕೊಟ್ಟೇ ಕೊಡ್ತಾನೆ ಅನ್ನೋ ಒಂದು ಇಟ್ಕೊಬೇಕು. ಹಂಗಿದ್ದಾಗ ಖಂಡಿತ ಆದಷ್ಟು ಬೇಗ ನಮ್ಮ ಕೈ ಸಿಗುತ್ತೆ. ಇಲ್ಲ ಅವ್ರು ತಗೊಂಡಿದ್ದಾರೆ, ಅದು ನಾನು ಇವತ್ತು ತೊಗೊಳ್ಳೇಬೇಕು, ನಾಳೆ ತೊಗೊಳ್ಳೇಬೇಕು, ಅವಳೇನೋ ತಂದಿದ್ದಾಳೆ ನಾನು ತೊಗೋಬೇಕು, ಅವಳೇನೋ ಮಾಡಿದ್ದಾಳೆ ನಾನು, ಆ ಒಂದು ಮೆಂಟಾಲಿಟಿಗೆ ಹೋದರೆ ಖಂಡಿತ ಲೈಫಲ್ಲಿ ನಾವು ಉದ್ಧಾರ ಅಂತೂ ಆಗಲ್ಲ. ಅದು ಇನ್ನೂ ಅಷ್ಟು ನಾವು ಸಾಲ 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 ಅಂತ ಹೋಗಿ ಹೋಗಿ ಇನ್ನೆಲ್ಲೆಲ್ಲೋ ಹೋಗಿ ಕೂತ್ಕೊಂಡ್ಬಿಡ್ತೀವಿ, ಅದು ಜೀವನ ಹಾಳು ಮಾಡ್ಕೊಬರ್ತೀವಿ. ಹಾಗಾಗಿ ಜೀವನದಲ್ಲಿ ಯಾವುದೇ ವಿಷಯ ಆಗಲಿ ಹಠಕ್ಕೋಸ್ಕರ ಛಲಕ್ಕೋಸ್ಕರ ಬದುಕಿ, ಖಂಡಿತ ನಿಮ್ಮ ಜೀವನ ಒಂದು ಎಲ್ಲೋ ಹೋಗಿ ಮುಟ್ಟುತ್ತೆ. ಯಾರು ಅವಮಾನ ಮಾಡಿರ್ತಾರೋ ಅಲ್ಲಿ ಸನ್ಮಾನ ಅಂತೂ ಖಂಡಿತ ನಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ದಿನ ದಿನ ನನ್ನ ಮುಖ ಯಾಕೋ ತುಂಬಾ ಊದ್ಕೊತಾ ಇದೆ, ಏನಕ್ಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ ನೋಡಿ. ಏನು ಮಾಡೋದು, ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. Okay friends, bye.